ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಿನ್ನೆ ರಾತ್ರಿ ನನಗೆ ಒಬ್ರು ಫೋನ್ ಮಾಡಿದ್ರು. ಅವರು ಫೋನ್ ಮಾಡಿದಾಗ ತುಂಬಾ ಅಳ್ತಾ ಇದ್ರು. ಯಾಕೆ ಅಂತ ಕೇಳಿದೆ, ಆದ್ರೂ ಕೂಡ ಉತ್ತರ ಕೊಡ್ತಾ ಇಲ್ಲ, ಅಳ್ತಾನೆ ಇದ್ದಾರೆ. ಆದ್ರೆ ನಾನು ಹೇಳ್ದೆ, ಸಮಾಧಾನ ಮಾಡ್ಕೊಳ್ರಿ. ಆಗ ಅವ್ರು ಹೇಳಿದ್ರು, ಇವತ್ತು ನಾನು ಬದುಕಿದ್ದೀನಿ ಅಂದ್ರೆ ಖಂಡಿತವಾಗಿಯೂ ಅದು ನಿಮ್ಮಿಂದನೇ ಅಮ್ಮ. ಯಾಕಂದ್ರೆ ನಾನು ಸಾಯೋ ತೀರ್ಮಾನ ತಗೊಂಡಿದ್ದೆ. ಆ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ನಾನು ನಿಮ್ಮ ವಿಡಿಯೋನ ನೋಡಿದೆ. ಅದರಲ್ಲಿ ನೀವು ಪ್ರೇರಣಾತ್ಮಕವಾಗಿ ಮಾತನಾಡಿದ್ದೀರಾ, ಅಂದ್ರೆ ಪ್ರೇರಣೆಯನ್ನ ತುಂಬಿದ್ದೀರಾ. ಎಂಥವರು ಸಹ ಬಿದ್ದವರು ಸಹ ಎದ್ದು ನಿಲ್ಲುವಂತ ಪ್ರೇರಣೆ ಇತ್ತು ಆ ಸಂದೇಶದಲ್ಲಿ. ಹಾಗೆ ಬಾಬಾರವರ ಬಗ್ಗೆ ಹೇಳಿದ ಪವಾಡಗಳಂತೂ, ಬಾಬಾರವರ ಬಗ್ಗೆ ನೀವು ಮಾತಾಡೋ ರೀತಿ, ಹಾಗೆ ನೀವು ಮಾಡಿರೋ ಬಾಬಾರವರ ಪೂಜೆಯನ್ನು ನೋಡಿದೆ, ಬಾಬಾರವರು ಪ್ರಸಾದ ಕೊಟ್ಟಿದ್ದನ್ನು ನೋಡಿದೆ, ತುಂಬಾ ಹಾಗೆ ನೀವು ಬಾಬಾರವರನ್ನ ತುಂಬಾ ನಂಬಿದಿರಿ. ನಿಮ್ಮ ನಾಲಿಗೆಯ ಮೇಲೆ ನಿಂತು ಬಾಬಾನೇ ಭರವಸೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋ ಅಷ್ಟು ನನಗೆ ತುಂಬಾ ಸಂತೋಷ ಆಯಿತು. ಹಾಗೆ ಹಾಗೆ ನಾನು ತುಂಬಾ ವಿಡಿಯೋಗಳನ್ನ ನೋಡಿದೆ. ನಾನು ಸಾಯೋ ತೀರ್ಮಾನ ಯಾಕೆ ತಗೊಂಡಿದ್ದೆ ಅಂದ್ರೆ, ನನಗೆ ಕೆಲಸ ಇರಲಿಲ್ಲ. ಆದ್ರೆ ನನ್ನಲ್ಲೇ ಏನೋ ಒಂಥರ ಆಲಸ್ಯ, ಸೋಮಾರಿತನ, ಒಂಥರ ಕಾಯಿಲೆ ಬಂದವರಂಗೆ ಆಗ್ಬಿಟ್ಟಿದೆ. ಏನೋ ಮಾಡ್ಲಿಕ್ಕೆ ನನಗೆ ಮನಸ್ಸಿರ್ತಿರ್ಲಿಲ್ಲ. ಹಾಗೆ ಯಾವ ಕೆಲಸನೂ ಮಾಡಬಾರ್ದು ಅಂತಾನೆ ನನ್ನ ಮನಸ್ಸು ಅನಿಸ್ತಿತ್ತು. ಯಾವಾಗ್ಲೂ ಸೋಮಾರಿತನವೇ ನನ್ನನ್ನು ಆವರಿಸ್ಬಿಟ್ಟಿತ್ತು. ನಕಾರಾತ್ಮಕತೆಯಿಂದ ನನ್ನ ದೇಹ ಮನಸ್ಸು ಎರಡೂ ಕೂಡ ಭಾರವಾಗ್ಬಿಟ್ಟಿತ್ತು. ನನಗೇನೂ ದಿಕ್ಕೇ ತೋರಿಸ್ತಾ ಇರ್ಲಿಲ್ಲ. ಮನೆಯಲ್ಲಿ ಸದಾ ಬೈತಾ ಇದ್ರು, ಕೆಲ್ಸಕ್ಕೆ ಬಾರ್ದನು ಅಂತ ಹೇಳಿ ಎಲ್ಲರೆದುರಿಗೂ ಅವಮಾನ ಮಾಡ್ತಾ ಇದ್ರು. ಯಾರು ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿ, ಕೆಲಸ ಇಲ್ಲ ಅಂತ ಹೇಳಿ ಯಾರು ನನಗೆ ಬೆಲೆ ಕೊಡ್ತಾ ಇರ್ಲಿಲ್ಲ, ಸರಿಯಾಗಿ ಮಾತಾಡಿಸ್ತಾ ಇರ್ಲಿಲ್ಲ. ನಾನೊಬ್ಬನೇ ಖಿನ್ನತೆಯಿಂದ ನರಳ್ತಾ ಇದ್ದೆ. ಅವಾಗವಾಗ ಸುಮ್ಮನೆ ಕೂತ್ಕೊಳ್ತಾ ಇದ್ದೆ. ಎಷ್ಟೇ ನಾನು ನನ್ನನ್ನು ಸರಿಪಡಿಸ್ಕೊಳ್ಬೇಕು ಅಂತ ಅಂದ್ರೂ ಆಗ್ತಾ ಇರ್ಲಿಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ನಾನು ಫೋನ್ ನೋಡ್ಬೇಕಾದ್ರೆ ನಿಮ್ಮ ವಿಡಿಯೋ ನೋಡಿದಾಗ ಬಾಬಾರವರ ಮಹಿಮೆಯ ಬಗ್ಗೆ ತಿಳಿದು, ಆ ಗುರುವಿನ ಬಗ್ಗೆ ನೀವು ಹೇಳಿದಿರಲ್ಲ, ಸಾಯಿಬಾಬಾ ದಯಾಮಯ, ಕರುಣಾಮಯ, ಪ್ರೇಮಮಯ ಅಂತ ಹೇಳಿದ್ರಲ್ಲ, ಆ ಮಾತಲ್ಲಿ ನನಗೆ ಇದ್ದಕ್ಕಿದ್ದ ಹಾಗೆ ಒಂದು ನಂಬಿಕೆ ಬಂತು, ಬಲವಾದ ವಿಶ್ವಾಸ ಬಂತು. ಯಾಕೆ ನಾನು ಬಾಬಾರವರಿಗೆ ಶರಣಾಗ್ಬಾರ್ದು? ಇವ್ರು ಹೇಳೋ ಮಾತಲ್ಲಿ ಸತ್ಯ ಇದೆ ಅಂದ್ರೆ ಖಂಡಿತವಾಗಿಯೂ ಆ ಬಾಬಾ ನನಗೆ ರಕ್ಷಣೆ ಕೊಡ್ಲಿ, ಹಾಗೆ ನನ್ನ ಮನಸ್ಸಲ್ಲಿ ಆವರಿಸಿರೋ ಈ ಖಿನ್ನತೆಯನ್ನ ದೂರ ಮಾಡ್ಲಿ. ನಾನು ಕೂಡ ಅಮ್ಮ ಹೇಳ್ದ ಹಾಗೆ 9 ದಿನ ದೀಪಾರಾಧನೆಯನ್ನ ಮಾಡ್ತೀನಿ ಬಾಬಾರವರಿಗೆ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು. ನನಗೆ ಈ 9 ದಿನದಲ್ಲಿ ನನಗೆ ಏನಾದ್ರೂ ಬಾಬಾ ದಾರಿ ತೋರಿಸ್ಬೇಕು ಬದುಕ್ಲಿಕ್ಕೆ. ಬಲ್ಲೆ, ನೀನು ಎಲ್ಲರಂತೆ ಬದುಕಬಲ್ಲೆ, ಸಾಧಿಸಬಲ್ಲೆ, ನಿನ್ನಲ್ಲೂ ಎಲ್ಲ ಶಕ್ತಿಗಳಿವೆ, ನಿನಗೂ ಕೂಡ ನಾನು ಆಶೀರ್ವಾದ ಮಾಡ್ತೀನಿ ಅನ್ನೋ ಭರವಸೆಗಳನ್ನ ಬಾಬಾ ನೀಡಿದ್ದೆ ಆದ್ರೆ ಖಂಡಿತವಾಗಿಯೂ ನನ್ನ ಕೊನೆ ಉಸಿರಿರೋವರೆಗೂ ನಾನು ಬಾಬನಿಗೆ ಶರಣಾಗಿ ಬದುಕ್ತೀನಿ ಅಂತ ಹೇಳಿ ನಾನು ಸಂಕಲ್ಪ ಮಾಡಿದೆ. ಸಾಯೋ ಇಚ್ಛೆಯನ್ನು ಸ್ವಲ್ಪ ದಿನಕ್ಕೆ ಮುಂದೆ ಹಾಕಿ ಬಾಬಾರವರಲ್ಲಿ ವಿಶ್ವಾಸ ಇಟ್ಟು ನೋಡೇ ಬಿಡೋಣ ಅಂತ ಹೇಳಿ ನಾನು ಸಂಕಲ್ಪ ಮಾಡಿದೆ. 9 ಹಣತೆಗಳನ್ನ ತಗೊಂಡೆ. ಹಾಗೆ ಮನೆಯಲ್ಲಿ ನಾನು ಯಾರಿಗೂ ತಿಳಿಸ್ಲಿಲ್ಲ.
ನಮ್ಮೂರಲ್ಲಿ ಬಾಬಾರವರ ಮಂದಿರ ಇಲ್ಲ. ಬಾಬಾರವರ ಮಂದಿರ ಯಾವ ಊರಲ್ಲಿದೆ ಅಂತ ಹೇಳಿ ನಾನು ತಿಳ್ಕೊಂಡೆ. 4 ಗಂಟೆಗೆದ್ದು ಸ್ನಾನ ಮಾಡಿಕೊಂಡು ನಾನೇನು ಬಾಬಾರವರ ಆರತಿಯನ್ನ ಮಾಡಬೇಕು ಅಂತ ಹೇಳಿ ಎಣ್ಣೆ, ಬತ್ತಿ ಹಾಗೂ ಹಣತೆಗಳನ್ನ, ಬೆಂಕಿ ಪಟ್ಟಣವನ್ನ ಎಲ್ಲ ತಗೊಂಡೆ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಸೈಕಲ್ ಇತ್ತು ಹಳೇದು. ಆ ಸೈಕಲನ್ನು ತುಳಿದು ತುಳಿದು ಬಾಬಾರವರ ಮಂದಿರ ಯಾವ ಊರಲ್ಲಿತ್ತಲ್ಲ ಆ ಊರಿಗೆ ಹೋದೆ. ನಮ್ಮೂರಿಂದ ನಾನು ಸೈಕಲ್ ತುಳ್ಕೊಂಡು ಹೋಗೋದಕ್ಕೆ 6 ಗಂಟೆ ಆಗ್ತಿತ್ತು ಅಲ್ಲಿಗೆ. ಪ್ರತಿನಿತ್ಯ ನಾನು 6 ಗಂಟೆಗೆ ಬಾಬಾರವರ ಮಂದಿರಕ್ಕೆ ಹೋಗ್ತಿದ್ದೆ. ಹಾಗೆ ನಾನು ಬಾಬಾರವರನ್ನೇ ನೋಡ್ತಾ ನೋಡ್ತಾ ನಿಮ್ಮ ವಿಡಿಯೋಗಳನ್ನು ಕೇಳಿಸ್ಕೊಳ್ತಾ ಇದ್ದೆ, ನಾಮ ಸ್ಮರಣೆಯನ್ನು ಕೇಳ್ತಾ ಇದ್ದೆ, ನಾಮ ಜಪವನ್ನು ಮಾಡ್ತಾ ಇದ್ದೆ. ಹಾಗೆ ಬಾಬಾರವರಿಗೆ 9 ದೀಪಗಳ ಆರತಿಯನ್ನ ನಾನು ಅಲ್ಲೇ ಎಲ್ಲ ತಯಾರು ಮಾಡಿಕೊಂಡು ಅಲ್ಲೇ ದಿನನಿತ್ಯ ಬೆಳಗ್ಲಿಕ್ಕೆ ಶುರು ಮಾಡಿದೆ. ನಾನು ಸಂಕಲ್ಪವನ್ನು ಮಾಡಿಕೊಂಡೆ, ನನಗೊಂದು ಕೆಲಸ ಸಿಗಬೇಕು, ನನ್ನ ಬದುಕು ಏನು ಈ ಹೀನಾಯ ಸ್ಥಿತಿ ತಲುಪಿದೆಯಲ್ಲ, ಇದರಿಂದ ಸ್ವಲ್ಪ ನಾನು ಚೇತರಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡು, ನನಗೆ ದಾರಿ ಮಾಡಿಕೊಡು, ನನಗೆ ಸಹಾಯ ಮಾಡು, ನನಗೆ ಬದುಕಲಿಕ್ಕೆ ಒಂದು ಅವಕಾಶ ಕೊಡು ಅಂತ ಹೇಳಿ ನಾನು ನೀವು ಹೇಳಿದ ರೀತಿಯಲ್ಲೇ ಪ್ರಾರ್ಥನೆಯನ್ನ ಇಟ್ಟೆ ಅಮ್ಮ. ಹಾಗೆ ದಿನನಿತ್ಯ ಇದೇ ರೀತಿ ನಾನು ಮಾಡ್ತಾ ಹೋದೆ. ಹಾಗೆ ಇದೇ ಥರ ಮಾಡ್ತಾ ಮಾಡ್ತಾ 3 ದಿನಗಳಲ್ಲಿ ನನ್ನಲ್ಲಿ ತುಂಬ ಬದಲಾವಣೆ ಆಯಿತು. ಸೋಮಾರಿತನ ಹೋದಂಗಾಯ್ತು, ಏನೋ ಒಂಥರ ಉತ್ಸಾಹ ತುಂಬ್ದಂಗಾಯ್ತು, ನಕಾರಾತ್ಮಕತೆ ದೂರವಾಗ್ತಾ ಇದೆ, ಸಕಾರಾತ್ಮಕ ಆಲೋಚನೆಗಳು ನನ್ನಲ್ಲಿ ಪ್ರೇರಣೆ ನೀಡ್ತಾ ಇದ್ದೀವಿ. ನಾನು ಏನು ಕಡಿಮೆ ಇಲ್ಲ, ನಾನು ಏನನ್ನಾದ್ರೂ ಸಾಧಿಸಬಲ್ಲೆ, ನಾನು ಈ ರೀತಿ ಮಾಡ್ತೀನಿ, ಈ ರೀತಿ ಬದಲಾಗ್ತೀನಿ ಅಂತ ಹೇಳಿ ನಾನು ಅನ್ಕೊಂಡೇ ಇರಲಿಲ್ಲ. ಆದ್ರೂ ಈ ರೀತಿ ತಿರುವು ನನ್ನ ಜೀವನದಲ್ಲಿ ಸಿಕ್ಕಿದೆ ಅಂದ್ರೆ ನಾನು ಏನನ್ನಾದ್ರೂ ಸಾಧಿಸಬಲ್ಲೆ, ಯಾಕೆ ಸಾಯ್ಬೇಕು, ನಾನು ಯಾಕೆ ಸಾಯೋ ತೀರ್ಮಾನ ತಗೊಂಡೆ, ನಾನು ಏನಾದ್ರೂ ಸಣ್ಣದಾದ್ರೂ ಮಟ್ಟಿಗಾದ್ರೂ ಸಾಧನೆ ಮಾಡೇ ಮಾಡ್ತೀನಿ, ಸಣ್ಣದ್ರಿಂದನೇ ತಾನೇ ದೊಡ್ಡದು ಶುರುವಾಗೋದು, ಖಂಡಿತ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಾನು ವಿಶ್ವಾಸವಿಟ್ಟೆ. ಅದೇ ರೀತಿ ನಾನು ಅನೇಕ ಕಡೆಗಳಲ್ಲಿ ನನ್ನ ಓದಿಗೆ ತಕ್ಕ ಹಾಗೆ ಕೆಲಸಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಿದೆ. ಆಶ್ಚರ್ಯ ಅನ್ನೋ ರೀತಿಯಲ್ಲಿ ನನಗೆ 8ನೇ ದಿನಕ್ಕೆ ಕೆಲಸಕ್ಕೆ ಒಂದು ಕಡೆ ನನಗೆ ಇಂಟರ್ವ್ಯೂವಿಗೆ ಕರೆದ್ರಮ್ಮ. ಅಮ್ಮ, ನಾನು ಬಹಳ ಉತ್ಸಾಹದಿಂದನೇ ಬೆಳಗ್ಗೆ ಬೇಗ ಎದ್ದು ಬಾಬಾರವರ ಮಂದಿರಕ್ಕೆ ಹೋಗಿ ಹಾಗೆ ಬಾಬಾರವರಿಗೆ ಆರತಿಯನ್ನು ಬೆಳಗಿ ಬಾಬಾರ ಹತ್ರ ಪ್ರಾರ್ಥನೆಯನ್ನ ಮಾಡಿಕೊಂಡು ಇವತ್ತು ಆ ಕೆಲಸ ಸಿಕ್ಕೇ ಸಿಗತ್ತೆ, ನಿಮ್ಮ ಆಶೀರ್ವಾದದಿಂದನೇ ಈ ಕೆಲಸ ಒದಗಿ ಬಂದಿದೆ, ನನ್ನ ಜೀವನದಲ್ಲಿ ಏನೋ ಒಂದು ಹೊಸ ಹುರುಪು ಬಂದಿದೆ, ಖಂಡಿತವಾಗಿಯೂ ಇದಕ್ಕೆಲ್ಲ ಕಾರಣ ನೀವೇ. ಸೋಮಾರಿತನದಿಂದ, ಆಲಸ್ಯದಿಂದ ನನ್ನಿಂದ ಏನೂ ಸಾಧ್ಯ ಇಲ್ಲ, ನನ್ನ ಜೀವನ ಇಷ್ಟೇ ಇನ್ನು ಅಂತ ಹೇಳಿ ನಾನು ಖಿನ್ನತೆಗೊಳಗಾಗಿ ಸಾಯೋ ತೀರ್ಮಾನ ತಗೊಂಡನಿಗೆ ಏನೋ ನೀವೇ ದಾರಿ ದೀಪವಾಗಿ ಇದ್ದಕ್ಕಿದ್ದ ಹಾಗೆ ನನ್ನ ಫೋನಲ್ಲಿ ಕಾಣಿಸ್ಕೊಂಡು ನಾನು ನಿಮ್ಮನ್ನ ನೋಡೋ ಹಾಗಾಯ್ತು ಬಾಬಾ, ನಿಮ್ಮ ಸಂದೇಶಗಳನ್ನ ಕೇಳೋ ಹಾಗಾಯ್ತು. ಅದರಿಂದ ನನಗೆ ಸ್ಫೂರ್ತಿ ಬಂತು, ಪ್ರೇರಣೆ ಸಿಕ್ತು. ಹಾಗಾಗಿ ಇಷ್ಟರ ಮಟ್ಟಿಗೆ ನನ್ನ ಜೀವನ 9 ದಿನಗಳಲ್ಲೇ ಬದಲಾಗಿದೆ ಅಂದ್ರೆ ಇಡೀ ಜೀವನ ನಿಮ್ಮನ್ನ ನಂಬ್ತಾ ಹೋದ್ರೆ ನನ್ನಲ್ಲಿ ಇನ್ನೆಷ್ಟು ಅದ್ಭುತ ಬದಲಾವಣೆಗಳಾಗ್ಬೋದು ಅನ್ನೋ ದೃಢ ವಿಶ್ವಾಸ ಮೂಡಿದೆ. ನನ್ನ ಕೊನೆ ಉಸಿರಿರೋವರೆಗೂ ನಿಮ್ಮ ಪಾದಗಳಲ್ಲಿ ಶರಣಾಗಿ ನನ್ನ ಜೀವನವನ್ನ ಮಾಡ್ತೀನಿ ಅಂತ ಹೇಳಿ ನಾನು ಪೂಜಿಸಿ ಹೊರಟೆ. ಒಂದು ಕೆಲಸ ಸಿಕ್ತಮ್ಮ.
ಅದು ಕೂಡ 9,000 ಸಂಬಳ ಕೊಡ್ತಾರಂತೆ. ಮೊದಲು ಮೊದಲಿಗೆ ನೀನು ಕೆಲಸ ಮಾಡಪ್ಪ, ಎಷ್ಟು ಚೆನ್ನಾಗಿ ಮಾಡ್ತೀಯ ಅಂತ ನೋಡಿ ನಾನು ಸಂಬಳನ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದಾರಮ್ಮ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಇದೇ ಥರ ನಿಮ್ಮ ವಿಡಿಯೋಗಳನ್ನು ನೋಡ್ತಾ ಹೋಗ್ತೀನಿ, ನನಗೆ ಇನ್ನೂ ಪ್ರೇರಣೆ ಸಿಗುತ್ತೆ. ಹಾಗೆ ನಾನು ನಿಮ್ಮನ್ನ ಜೀವನದಲ್ಲಿ ಒಂದ್ಸರಿನಾದರೂ ನೋಡಬೇಕು ಅನ್ನೋ ಆಸೆ ಇದೆ, ಅದಕ್ಕೊಂದ್ಸರಿ ದಾರಿ ಮಾಡಿಕೊಡ್ರಿ ಅಂತಲೂ ಆ ಹುಡುಗ ಕೇಳ್ದ. ಹಾಗೆ ನಾನು ಮೊದಲು ಶಿರ್ಡಿಗೆ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಹಾಗಾಗಿ ನಾನೀಗ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ನನಗೆ ಅಭಿವೃದ್ಧಿ ಕೊಡು ಅಂತ ಹೇಳಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನನ್ನ ಮೊದಲನೇ ಸಂಬಳ ಬಂದಿದ್ರಲ್ಲಿ ನಮ್ಮ ಬಾಬಾ ನನ್ನನ್ನು ಕರ್ಸ್ಕೊಳ್ಬೇಕು. ಹಾಗೆ ನೀವು ಕೂಡ ಪ್ರಾರ್ಥನೆ ಮಾಡ್ಕೊಳ್ರಿ, ಬಾಬಾ ನನ್ನನ್ನು ಶಿರ್ಡಿಗೆ ಕರ್ಸ್ಕೊಂಡು ಹರಿಸ್ಲಿ ಅಂತ ಹೇಳಿ ಆ ಹುಡುಗ ಕೇಳ್ದ. ಸ್ನೇಹಿತರೆ, ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ, ಬಾಬಾ ನಿನ್ನನ್ನು ಆದಷ್ಟು ಬೇಗ ಶಿರ್ಡಿಗೆ ಕರ್ಸ್ಕೊಳ್ಳಿ, ನಿನ್ನನ್ನು ಆಶೀರ್ವದಿಸ್ಲಿ. ಹಾಗೆ ನಿನ್ನ ಜೀವನದಲ್ಲಿ ಬಾಬಾ ಸದಾ ಜೊತೆಯಾಗಿರ್ಲಿ, ಸಹಾಯ ಮಾಡಲಿ, ಪ್ರೇರಣೆ ನೀಡಲಿ, ಹಾಗೆ ಮಾರ್ಗದರ್ಶನವನ್ನ ನೀಡಿ ನಿನಗೆ ರಕ್ಷಣೆಯಾಗಿ ನಿಲ್ಲಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥಿಸ್ತೀನಿ. ಒಳ್ಳೇದಾಗ್ಲಪ್ಪ. ಇದೇ ಅಲ್ಲವ ಸ್ನೇಹಿತರೆ ಬಾಬಾನ ಪವಾಡ ಅಂದ್ರೆ. ನಾವು ಎಷ್ಟೋ ಒತ್ತಡಗಳಿಂದ, ಖಿನ್ನತೆಗಳಿಂದ, ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ. ಆಕಸ್ಮಿಕವಾಗಿ ಇನ್ನೇನ್ ನೀರಲ್ಲಿ ಮುಳುಗಿ ಮುಳುಗಿ ಸಾಯ್ತಾ ಇದ್ದೀವಿ, ಇನ್ನೇನು ನಮಗೆ ಯಾವ ಆಸರೆಯೂ ಇಲ್ಲವೇ ಇಲ್ಲ ಅಂತ ಹೇಳಿ ನಾವು ಅಂದ್ಕೊಂಡಾಗ ಎಲ್ಲಿಂದಲೂ ಒಂದು ಕಾಣದ ಕೈ ಬಂದು ನಮ್ಮ ಕೈಯನ್ನ ಸ್ಪರ್ಶ ಮಾಡಿ ಹಿಡಿದು ಮೇಲೆತ್ಕೊಳ್ಳುತ್ತೆ. ಆ ಕೈಯೇ ಬಾಬಾರವರ ಕೈಯಾಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರೆಡೆಗೆ ನೀವು ಆಕಸ್ಮಿಕವಾಗಿ ಬಂದಿದ್ದೀರೋ, ಬಾಬಾರವರ ಕಡೆಗೆ ನೀವು ಆಕಸ್ಮಿಕವಾಗಿ ಬಂದಿದ್ದೀರೋ, ಯಾರಾದ್ರೂ ಪ್ರೇರಣೆ ಕೊಟ್ಟು ಕರ್ಕೊಂಡು ಬಂದ್ರೋ, ಇಲ್ಲ ಬಾಬಾರವರ ವಿಡಿಯೋಗಳನ್ನ ನೋಡಿ ನೀವು ಪ್ರೇರೇಪಿತರಾದ್ರೋ ಅದು ಗೊತ್ತಿಲ್ಲ. ಕಾರಣ ಏನೇ ಆಗಿರ್ಬೋದು, ಆದ್ರೆ ಬಾಬಾರವರ ಅನುಗ್ರಹ ಆಶೀರ್ವಾದವಂತೂ ನಿಮ್ಮ ಮೇಲಿದೆ. ಅದಕ್ಕೋಸ್ಕರನೇ ನೀವು ಬಾಬಾರವರ ಕಡೆಗೆ ಮುಖ ಮಾಡಿರೋದು, ಅವರತ್ತ ನೀವು ನೋಡಿರೋದು. ಅಂದ್ರೆ ಅವರು ನಿಮ್ಮತ್ತ ಅವರ ದೃಷ್ಟಿಯನ್ನು ಹರಿಸಿದ್ದಾರೆ, ಅದಕ್ಕಾಗಿ ಅವ್ರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಹಾಗಾಗಿ ನೀವು ಬಾಬನಡೆಗೆ ಹೋಗ್ತಾ ಇದ್ದೀರಾ. ಯಾರೋ ಒಬ್ರಿಗೆ ನಾವು ಬಾಬನ್ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ದೀಪಗಳ ಆರಾಧನೆ ಮಾಡ್ರಿ, ಬಾಬಾರವರಲ್ಲಿ ವಿಶ್ವಾಸವಿಟ್ಟು ನಡೀರಿ, ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ರಿ ಅಂತ ಹೇಳ್ಬೋದು. ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ನಾವ್ ಹೇಳಿರ್ತೀವಿ, ಆದ್ರೆ ನಮ್ಗಿಂತ ಅಗಾಧವಾಗಿ ಅವರು ಬಾಬಾನಲ್ಲಿ ವಿಶ್ವಾಸ ಬಿಟ್ಬಿಡ್ತಾರೆ. ಅವರೇ ಬಾಬಾನಲ್ಲಿ ಅಗಾಧವಾಗಿ ವಿಶ್ವಾಸ ಬಿಟ್ಟು ಒಳ್ಳೊಳ್ಳೆದನ್ನ ಪಡೀಲಿಕ್ಕೆ ಶುರು ಮಾಡ್ತಾರೆ. ಶ್ರದ್ಧಾಪೂರ್ವಕವಾಗಿ ನಮ್ಗಿಂತ ಹೆಚ್ಚು ಬಾಬಾರವರಲ್ಲಿ ವಿಶ್ವಾಸ ಇಟ್ಟು ನಂಬಿಕೆಯಿಂದ ನಡೀತಾ ಹೋಗ್ತಾರೆ. ಹಾಗೆ ಏಳಿಗೆಯನ್ನು ಕಾಣ್ತಾರೆ ಸ್ನೇಹಿತರೆ. ಅಲ್ಲಿಗೆ ಏನಾಯ್ತಪ್ಪ ವಿಚಾರ ಅಂದ್ರೆ ಸ್ನೇಹಿತರೆ, ನಾವು ಒಂದು ಮಾಧ್ಯಮವಾದ್ವಿ ಅಷ್ಟೇ. ಬಾಬಾರವರು ನಮ್ಮ ಮೂಲಕ ಅವರ ಭಕ್ತರನ್ನ, ಅವರ ಮಗುವನ್ನ ಅವ್ರ ಹತ್ರ ಕರ್ಸ್ಕೊಂಡ್ರು ಅನ್ನೋದೇ ಇಲ್ಲಿಗೆ ವಿಚಾರ ಆಗಿರುತ್ತೆ ಸ್ನೇಹಿತರೆ. ಯಾರ್ದಾದ್ರೂ ಮೂಲಕ ಪ್ರೇರಣಾತ್ಮಕವಾಗಿ ಆದ್ರೂ ಸರಿಯೇ ಮಾರ್ಗದರ್ಶನ ನೀಡಿ ತನ್ನಡೆಗೆ ಸೆಳೆದುಕೊಳ್ತಾರೆ ಸ್ನೇಹಿತರೆ. ನಾವು ನಿಮಿತ್ತ ಪಾತ್ರಧಾರಿಗಳಷ್ಟೇ ಇಲ್ಲಿ. ಆದ್ರೆ ಗುರುವು ತನ್ನ ಭಕ್ತನನ್ನ ತನ್ನ ಕಡೆ ಹೇಗೆ ಸೆಳೆದುಕೊಳ್ಬೇಕು ಅಂತ ಹೇಳಿ ಅವರು ಮೊದಲೇ ತೀರ್ಮಾನ ಮಾಡಿರ್ತಾರೆ. ಅದ್ರ ಮೂಲಕವೇ ಅವರು ತನ್ನ ಭಕ್ತರನ್ನ ಸೆಳೆದ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ಈಗ ನೋಡ್ರಿ ಏನಾಗತ್ತೆ ಅಂದ್ರೆ, ಇದು ಸುಳ್ಳಲ್ಲ, ವಿಚಾರ ಸತ್ಯವಾಗಿದ್ದು. ಈಗಾಗ್ಲೇ ನನ್ಗೆ ಎಷ್ಟೋ ಜನ ಫೋನ್ ಮೂಲಕ ತಿಳಿಸಿದ್ದಾರೆ. ಅದೇನಪ್ಪಾ ಅಂದ್ರೆ, ಅವ್ರ ಮನೆಯಲ್ಲಿ ಅವ್ರು ಯಾರು ಬಾಬನನ್ನ ನಂಬ್ತಾ ಇರಲ್ಲ, ಯಾರೋ ಒಬ್ರೋ ಇಬ್ರೋ ಬಾಬನಲ್ಲಿ ವಿಶ್ವಾಸ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಅದು ಹೇಗಾಗತ್ತೆ ಅಂದ್ರೆ, ಇವ್ರು ಪ್ರತಿ ಗುರುವಾರ ಬಾಬನಲ್ಲಿ ವಿಶ್ವಾಸ ಇಟ್ಟು ಪೂಜೆ ಮಾಡ್ತಾ ಹೋಗ್ತಾರೆ. ಕೆಲವೊಮ್ಮೆ ಮೊದಲು ಮೊದಲು ಅದು ಕಿರಿಕಿರಿ ಅನ್ಸ್ಬೋದು, ಏನಾದ್ರೂ ಆಗ್ಬೋದು, ಒಂದೆರಡು ವಾರ 3 ವಾರ, ಆಮೇಲೆ ಅದು ಸಮಾಧಾನವಾಗ್ತಾ ಹೋಗುತ್ತೆ. ಯಾವ ರೀತಿ ಅಂದ್ರೆ, ಅವ್ರು ಯಾರು ಬೇಡ ಅಂತ ಹೇಳ್ತಾ ಇರ್ತಾರಲ್ಲ, ಅಲ್ಲಗಳಿತಾ ಇರ್ತಾರಲ್ಲ, ಅವರೇ ಪೂಜೆಗೆ ಬರ್ಲಿಕ್ಕೆ ಸಿದ್ಧತೆಗಳನ್ನ ನಡೆಸ್ಕೊಳ್ತಾರೆ. ಪೂಜೆಗೆ ಏನಾದ್ರೂ ಬೇಕಾಗಿರೋ ವಸ್ತುಗಳನ್ನ ನಿಧಾನವಾಗಿ ತಂದ್ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಇದೇ ರೀತಿ ಸಣ್ಣ ಸಣ್ಣದಾಗಿ ಬದಲಾವಣೆ ಆಗ್ತಾ ಬರ್ತಾರೆ. ಪೂಜೆಗೆ ಏನಾದ್ರೂ ಬೇಕಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ, ನಮ್ಮ ಮನೇಲಿ ಬಾಬಾನ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು, ಅವ್ರಿಗೆ ಸ್ವಲ್ಪ ಹೂವನ್ನ ತಗೊಂಡು ಹೋಗೋಣ, ಹಣ್ಣನ್ನ ತಗೊಂಡು ಹೋಗೋಣ ಅಂತ ಹೇಳಿ ಪರಿವರ್ತನೆ ಆಗ್ತಾರೆ. ಅವ್ರ ನಂತರ ಅವ್ರು ಯಾವ ರೀತಿ ಬದಲಾವಣೆ ಆಗ್ತಾರೆ ಅಂದ್ರೆ, ಗುರುವಾರ ಅವ್ರು ಯಾವುದೇ ರೀತಿ ಕೆಟ್ಟ ಅಭ್ಯಾಸಗಳನ್ನ ಮಾಡೋದನ್ನ ನಿಲ್ಲಿಸ್ಬಿಡ್ತಾರೆ ಇದ್ದಕ್ಕಿದ್ದ ಹಾಗೆ. ಅಯ್ಯೋ, ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ಬಾಬನ್ ಪೂಜೆ ಮಾಡ್ತಾ ಇದ್ದಾಳೆ, ಹಾಗಾಗಿ ನಾನು ಇವತ್ತು ಮಾಂಸಾಹಾರ ತಗೊಳ್ಳಲ್ಲ, ಸಿಗರೆಟ್ ಸೇದಲ್ಲ, ಯಾವುದೇ ರೀತಿ ಮದ್ಯಪಾನ ಮಾಡೋಲ್ಲ ಅಂತ ಹೇಳಿ ಏನೋ ಒಂದು ರೀತಿಲಿ ಸಾಧಾರಣ ಬದಲಾವಣೆ ಬರ್ತಾ ಹೋಗುತ್ತೆ. ಅಲ್ಲಿಗೇನಾಗುತ್ತೆ, ಕನಿಷ್ಠ ಪಕ್ಷ ವಾರದಲ್ಲಿ ಒಂದು ದಿನನಾದ್ರೂ ಅವ್ರು ಬದಲಾವಣೆ ಆದ್ರ, ಸಕಾರಾತ್ಮಕ ಆಲೋಚನೆಯನ್ನ ಮೂಡಿಸ್ಕೊಂಡ್ರ, ಈ ರೀತಿ ಗುರುವು ಅವರನ್ನ ತಿದ್ಲಿಕ್ಕೆ ಶುರು ಮಾಡ್ತಾರೆ. ಪೂಜೆ ಮಾಡ್ತಾ ಇರೋರಿಗಿಂತ ಬಾಬಾನಿಗೆ ಅವ್ರ ಮನೆಯಲ್ಲಿ ಯಾರು ಹಾಳಾಗ್ತಾ ಇರ್ತಾರೆ, ಯಾರು ದುರಭ್ಯಾಸಗಳನ್ನ ಬೆಳೆಸ್ಕೊಂಡಿರ್ತಾರಲ್ಲ, ಅವ್ರ ಮೇಲೆ ಕರುಣೆ ಜಾಸ್ತಿ ಇರತ್ತೆ. ಹಾಗಾಗಿ ಈ ಮಾಧ್ಯಮದ ಮೂಲಕ ಅವರು ನಮ್ಮ ಮನೆಯನ್ನ ಪ್ರವೇಶ ಮಾಡಿ ಕನಿಕರ ತೋರಿಸಿ, ಪ್ರೀತಿ ತೋರಿಸಿ, ದಯೆ ತೋರಿಸಿ, ಪ್ರೇಮವನ್ನಿಟ್ಟು ಆ ವ್ಯಕ್ತಿಯನ್ನ ಬದಲಾಯಿಸ್ಲಿಕ್ಕೆ ನೋಡ್ತಾರೆ ಸ್ನೇಹಿತರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು.
ಯಾಕಂದರೆ ಆ ವ್ಯಕ್ತಿ ಬದಲಾವಣೆ ಆದರೆ ನಮಗೆ ಸಂತೋಷ ಆಗತ್ತೆ. ನಮಗೆ ಸಂತೋಷ ಯಾವುದು ಕೊಡುತ್ತೆ ಅನ್ನೋದನ್ನ ಬಾಬಾ ಮೊದಲೇ ಮನಗಂಡಿರ್ತಾರೆ. ಹಾಗಾಗಿ ಅದನ್ನೇ ಅವರು ಮೊದಲು ಪರಿವರ್ತನೆಗೊಳಿಸ್ತಾರೆ ಸ್ನೇಹಿತರೆ.
ಹಾಗೆ ಅವ್ರು ಇದೇ ತರ ಮಾಡ್ತಾ ಮಾಡ್ತಾ ಅವ್ರು ಸ್ಪಂದಿಸ್ಲಿಕ್ಕೆ ಶುರುವಾಗ್ತಾರೆ. ಏನೀಗ ಇವ್ರ ಹೆಂಡತಿನೋ ಮಗಳೋ ಪೂಜೆ ಮಾಡ್ತಿದ್ದಲ್ಲ, ಅದಕ್ಕಿಂತ ಜಾಸ್ತಿ ಬಾಬಾನನ್ನ ನಂಬ್ಲಿಕ್ಕೆ ಶುರು ಮಾಡ್ತಾರೆ. ಅವರೇ ಇವ್ರಿಗೆ ತಿಳಿಯದ ಹಾಗೆ ಗುರುವಾರ ಬಾಬಾನ ಮಂದಿರಕ್ಕೆ ಹೋಗಿ ಬರೋದು, ಹಾಗೆ ಈ ರೀತಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬದಲಾವಣೆಗಳಾಗ್ಲಿಕ್ಕೆ ಶುರುವಾಗ್ತವೆ. ಈ ರೀತಿ ಗುರುವು ನಿಧಾನಕ್ಕೆ ತನ್ನ ಕಡೆ ಸೆಳ್ಕೊಳ್ತಾರೆ, ನಿಧಾನಕ್ಕೆ ಅವರಲ್ಲಿ ಪರಿವರ್ತನೆಯನ್ನ ತರ್ತಾರೆ. ಇದೇ ರೀತಿಲಿ ಅವರನ್ನ ಉದ್ಧಾರ ಮಾಡ್ತಾರೆ. ಇದೇ ರೀತಿಯಲ್ಲಿ ಅವರು ಅವರ ಭವಿಷ್ಯವನ್ನ ಉಜ್ವಲಗೊಳಿಸ್ತಾರೆ. ಒಂದು ಸಕಾರಾತ್ಮಕ ಆಲೋಚನೆಗಳನ್ನ ಮೂಡಿಸೋದ್ರ ಜೊತೆಗೆ ಸಕಾರಾತ್ಮಕ ಬಲವನ್ನ ತಂದುಕೊಡ್ತಾರೆ. ಕೆಟ್ಟ ಕೆಲಸಗಳು ಮುಂದೆ ಏನೋ ಅವರಿಂದ ಆಗೋದಿದ್ರೆ ಅದನ್ನ ತಡಿತಾರೆ. ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ಒಳ್ಳೆಯ ದಾರಿಯನ್ನ ಅನುಗ್ರಹಿಸ್ತಾರೆ ಅಂತಾನೆ ನಾವು ಅರ್ಥ ಮಾಡ್ಕೋಬೇಕು. ಬಾಬಾರವರ ಕರುಣೆ ಅಂದ್ರೆ ಇದೇ ಆಗಿದೆ ಸ್ನೇಹಿತರೆ. ಇಂತಹ ಅದ್ಭುತಗಳು ಎಷ್ಟೋ ಜನರ ಜೀವನದಲ್ಲಾಗಿದೆ, ನಿಮ್ಮ ಮನೆಯಲ್ಲೂ ಆಗಿದೆ. ಎಷ್ಟೋ ಜನ ನನಗೆ ಫೋನಲ್ಲೂ ತಿಳಿಸಿದ್ದೀರಾ, ಖಂಡಿತವಾಗಿಯೂ ಆಗಿದೆ ಅಂದವರು ಕಮೆಂಟಲ್ಲಿ ನನಗೆ ಈ ವಿಚಾರವನ್ನ ತಿಳಿಸ್ಬೇಕು. ಹೌದು ಹೌದಮ್ಮ, ನೀವು ಹೇಳ್ತಾ ಇರೋದು ಸರಿ ಇದೆ. ನಮ್ಮ ಮನೆಯಲ್ಲಿ ಮೊದಲು ನಮ್ಮ ಮನೆಯವ್ರು ನಂಬ್ತಾ ಇರ್ಲಿಲ್ಲ, ನನ್ನ ಮಗ ನಂಬ್ತಾ ಇರ್ಲಿಲ್ಲ, ನನ್ನ ಮಗಳು ನಂಬ್ತಾ ಇರ್ಲಿಲ್ಲ. ಆದ್ರೆ ಈಗ ಹಾಗಲ್ಲ. ಬಾಬಾರವರ ಪೂಜೆಯನ್ನು ನಾನೇ ಶುರು ಮಾಡಿರ್ಬೋದು, ಆದ್ರೆ ಈಗ ನಮ್ಮ ಮನೆಯಲ್ಲಿ ನನಗಿಂತ ಅವರೇ ಹೆಚ್ಚಾಗಿ ನಂಬ್ತಾ ಇದ್ದಾರೆ ಅನ್ನೋದಾಗಿದ್ರೆ ಖಂಡಿತವಾಗಿಯೂ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅವರ ಸರಳವಾದ ಉಪದೇಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ಖಂಡಿತ ಗುರುವು ಕೈ ಹಿಡಿತಾರೆ, ನಿಮ್ಮ ಜೀವನದಲ್ಲಿ ಅವರು ತೋರಿಸ್ತಾ ಹೋಗ್ತಾರೆ.
ಒಟ್ಟಾರೆಯಾಗಿ ಹೇಳೋದಂದ್ರೆ ಏನೋ ಬಿಡ್ರಿ, ಈ ಹುಡುಗ ಸಾಯೋದ್ರಿಂದ ಬಚಾವಾದ್ರೂ ಆದ್ನಲ್ಲ, ಕೆಲ್ಸನಾದ್ರೂ ಸಿಕ್ತಲ್ಲ, ಅವನಿಗಾದ್ರೂ ಒಂದು ಜೀವನದಲ್ಲಿ ಭರವಸೆಯನ್ನಾದ್ರೂ ನೋಡ್ತಲ್ಲ, ಅವನು ಒಳ್ಳೆ ರೀತಿಲಿ ಬಾಳ್ಲಿ, ಸಣ್ಣದಾಗೇ ಇರ್ಬೋದು ಸಂಬಳ ಅವನಿಗೆ, ಖಂಡಿತವಾಗಿಯೂ ಅದರಿಂದ ಒಳ್ಳೇದಾಗತ್ತೆ. ಯಾಕಂದ್ರೆ ಅವನ ಕೈ ಹಿಡಿದಿರೋದು ಗುರು, ಅವನಿಗೆ ದಾರಿ ತೋರಿಸಿರೋದು ಗುರು. ಬಾಬಾನೇ ಅವನನ್ನ ಮುಂದೆ ಹೇಗೆ ಕರ್ಕೊಂಡು ಹೋಗ್ಬೇಕು, ಅವನ ಭವಿಷ್ಯವನ್ನ ರೂಪಿಸ್ಬೇಕು ಅಂತೇಳಿ ಬಾಬಾನೇ ಇಚ್ಛಿಸಿದ್ದಾರೆ. ಹಾಗಾಗಿ ಅವನ ಕೈಯನ್ನ ಹಿಡಿದಿದ್ದಾರೆ ಅಂತಾನೆ ನನ್ನ ನಂಬಿಕೆ ಸ್ನೇಹಿತರೆ. ನಾವು ಯಾರಾದ್ರೂ ನಂಬ್ಲಿ ಬಿಡ್ಲಿ ಬಾಬಾನ, ನಾವು ಅಚಲವಾಗಿ ನಂಬೋಣ, ಪೂರ್ಣವಾದ ವಿಶ್ವಾಸವಿಡೋಣ, ಅವರ ಪಾದಗಳಲ್ಲಿ ಶರಣಾಗೋಣ, ನಮ್ಮ ಎಲ್ಲ ಪ್ರಾರಬ್ಧ ಕರ್ಮಗಳನ್ನ ಅವರ ಪಾದಕ್ಕೆ ಹಾಕಿ ಸಮರ್ಪಣೆ ಮಾಡಿ ಒಳ್ಳೆ ರೀತಿಲಿ ಬದುಕಲಿಕ್ಕೆ ಒಂದು ಅವಕಾಶ ಕೊಡು ಅಂತ ಹೇಳಿ ನಾವು ಪ್ರಾರ್ಥನೆಯಂತೂ ಮಾಡೋಣ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೋಣ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ಹೇಗಿರ್ಬೇಕಂದ್ರೆ ಪರಿಶುದ್ಧತೆ ಇರಬೇಕು, ನಮ್ಮ ಭಕ್ತಿ ನಿಷ್ಕಲ್ಮಶವಾಗಿರ್ಬೇಕು, ಅದನ್ನ ಬಾಬನಿಗೆ ಕೊಡ್ಬೇಕು. ಹಾಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ಬೇಕು, ಕೆಟ್ಟದನ್ನ ಯಾರಿಗೂ ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಒಳ್ಳೆಯ ದಾರಿಯ ಆಯ್ಕೆಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನಿಸ್ಸಹಾಯಕರ ಸೇವೆ ಮಾಡ್ಬೇಕು. ನಮ್ಮ ಕೈಲಾದ್ರೆ ಒಂದು ಅನ್ನದಾನವನ್ನಾದ್ರೂ ಒಂದು ದಾನವನ್ನಾದ್ರೂ ಯಾವುದೋ ರೀತಿಯಲ್ಲಿ ಒಂದು ದಾನವನ್ನಾಗ್ಲಿ ಸಹಾಯವನ್ನಾಗ್ಲಿ ನಾವು ನಮ್ಮ ಜೀವನದಲ್ಲಿ ಮಾಡುವುದನ್ನ ಅಭ್ಯಾಸವನ್ನ ಬೆಳೆಸ್ಕೊಳ್ಳೋಣ. ಈ ರೀತಿ ಮಾಡ್ತಾ ಮಾಡ್ತಾ ಹೋದಾಗೆ ಗುರುವು ಪ್ರಸನ್ನರಾಗ್ತಾರೆ ನಮ್ಮ ಬಗ್ಗೆ. ಬಾಬಾ ನಮ್ಮ ಬಗ್ಗೆ ಪ್ರಸನ್ನರಾದ್ರೆ, ನಮ್ಮ ಕರ್ಮಗಳಿಗೆ ಪ್ರಸನ್ನರಾದ್ರೆ ಖಂಡಿತವಾಗಿಯೂ ಆಗ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಅವ್ರು ತಗೊಳ್ತಾರೆ. ಹಾಗೆ ಬಾಬಾರವರು ಕೊಟ್ಟ ಭರವಸೆ ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಅವ್ರು ತಗೊಳ್ತಾರೆ, ನಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೆ, ನಮ್ಮನ್ನ ರಕ್ಷಿಸ್ತಾರೆ, ಕಾಪಾಡ್ತಾರೆ. ಹಾಗೆ ನಮ್ಮ ಕೈ ಹಿಡಿದು ನಮಗೆ ಮಾರ್ಗದರ್ಶನವನ್ನ ನೀಡ್ತಾರೆ. ನಮ್ಮ ಜೀವನದಲ್ಲಿ ನಾವು ಇಚ್ಛಿಸುವ ಗುರಿಯನ್ನ ನಮಗೆ ತಲುಪಿಸ್ತಾರೆ, ನೆಮ್ಮದಿ, ಸುಖ, ಶಾಂತಿಯನ್ನ ತಂದ್ಕೊಡ್ತಾರೆ ಸ್ನೇಹಿತರೆ. ಈ ಭರವಸೆ ನಮ್ಮಲ್ಲಿ ದೃಢವಾಗಿರ್ಬೇಕು. ಗುರುವಿನಲ್ಲಿ ನಾವು ಸಾಕ್ತಾ ಇದೀವಿ ಅಂದ್ರೆ ನಮ್ಮಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಆ ಬದಲಾವಣೆಗೆ ತಕ್ಕ ಫಲಗಳನ್ನೇ ಬಾಬಾ ಅವರು ಕೊಡೋದು ಸ್ನೇಹಿತರೆ. ಸ್ನೇಹಿತರೆ, ಓಂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.